Welcome back to my YouTube channel. ಇವತ್ತು ನಮ್ಮ ಮನೇಲಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನನ್ನ ಅಜ್ಜಿ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಹಾಗೆ ಅವ್ರ ಕೈಲೇ ಸ್ಪೆಷಲ್ ಸ್ಪೆಷಲ್ ಅಡುಗೆ, ಅವ್ರು ಮಾಡೋ ಕೈ ರುಚಿನೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಅವ್ರ ಕೈಲಿ ಮಟನ್ ಸಾಂಬಾರು ಮಾಡಿಸ್ತಾ ಇದ್ದೀನಿ. ನೋಡಿ, ಇವತ್ತು ಅರ್ಧ ಕಪ್ ಆಗೋಷ್ಟು ಸಾಂಬಾರು ಸೊಪ್ಪು ತೊಗೋಬೇಕು, ಮತ್ತು ಒಂದೆರಡು ಇಂಚಷ್ಟು ಶುಂಠಿ, ಮತ್ತು ಸ್ವಲ್ಪ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ, ಮತ್ತು ಇಲ್ಲಿ 4 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ. ಅದನ್ನು ರುಬ್ಬಿಟ್ಕೊಬೇಕು. ಇದು ಈರುಳ್ಳಿ ಖಾರ, ಇದು ಸೆಪ್ರೇಟ್ ರುಬ್ಬಿಟ್ಕೋಬೇಕು. ನೆಕ್ಸ್ಟು ಖಾರದ ಪುಡಿ ಖಾರ. ಇದಕ್ಕೆ ಈ ಸ್ಪೂನಲ್ಲಿ 4 ಸ್ಪೂನ್ ಖಾರದ ಪುಡಿ, 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಒಂದು ಕಡೆ ರುಬ್ಬಿಟ್ಕೊಬೇಕು. ನೆಕ್ಸ್ಟು ಕಾಯಿ ಖಾರಕ್ಕೆ 4-5 ಚಕ್ಕೆ ಮತ್ತು 2 ಲವಂಗ, 1 ಏಲಕ್ಕಿ, ಮತ್ತು 1 ಕಪ್ ಆಗೋಷ್ಟು ಕಾಯಿ ತುರಿ, ಮತ್ತು ಅದಕ್ಕೆ 2 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ. ಇಷ್ಟನ್ನು ಒಂದು ಕಾಯಿ ಖಾರ ರೆಡಿ ಮಾಡಿ ಇಟ್ಕೊಬೇಕು. ನೆಕ್ಸ್ಟು ಮಟನ್ ಒಗ್ಗರಣೆ ಹಾಕೋಕ್ಕೆ ಕುಕ್ಕರ್ನ ಬಿಸಿ ಮಾಡಿಟ್ಕೊಂಡು ಅದಕ್ಕೆ ಒಂದು 5-6 ಸ್ಪೂನಷ್ಟು ಆಯಿಲ್ ಹಾಕಿ ಕುಕ್ಕರ್ನ ಬಿಸಿ ಮಾಡ್ಕೋಬೇಕು. ಮತ್ತು ಇಲ್ಲಿ ನಾನು 1.5 kg ಆಗೋಷ್ಟು ಮಟನ್ ತೊಗೊಂಡಿದ್ದೀನಿ. ಎಳೆ ಮಟನ್ ಆದರೆ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು. ಅದೇ ಬಲ್ತಿರೋ ಮಟನ್ ಆದರೆ ಒಂದು 2 ವಿಷಲ್ ಹೊಡಿಸ್ಬೇಕು. ನಾನಿಲ್ಲಿ 2 ವಿಷಲ್ ಹೊಡಿಸ್ತಾ ಇದ್ದೀನಿ. ಎಣ್ಣೆಗೆ ಮಟನ್ನ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಮಟನ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ, ಅಂದರೆ ಎಣ್ಣೆಲಿ ಸ್ವಲ್ಪ ರೋಸ್ಟ್ ಮಾಡಬೇಕು ಅದನ್ನು. ಅದು ನೀರೆಲ್ಲ ಬಿಟ್ಕೋಬೇಕಲ್ಲ ಮಟನ್ದು, ಅದಕ್ಕೋಸ್ಕರ ಎಣ್ಣೆಲಿ ಸ್ವಲ್ಪ ಹುರಿಬೇಕು ಅದನ್ನು. ನೆಕ್ಸ್ಟ್ ನಾವು ರುಬ್ಬಿಟ್ಕೊಂಡಿರೋ ಅಂತಹ ಈರುಳ್ಳಿ ಖಾರ, ಅಂದರೆ ಸಾಂಬಾರು ಸೊಪ್ಪು, ಈರುಳ್ಳಿ, ಅರಿಶಿನ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಆ ಖಾರನ ಒಗ್ಗರಣೆಗೆ ಹಾಕಬೇಕು. ಅದನ್ನು ಅಷ್ಟೇ ಚೆನ್ನಾಗಿ ಮಟನ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಅದನ್ನು ಸುಂಡಿಸ್ಕೋಬೇಕು ಈರುಳ್ಳಿ ಖಾರದಲ್ಲಿ. ಮತ್ತು ಸುಂಡಿಸೋಕ್ಕೋಸ್ಕರ ಮಟನ್ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ನೆಕ್ಸ್ಟ್ ಅದು ಸುಂಡಾದ್ಮೇಲೆ ನಾವು ಖಾರದ ಪುಡಿ ಖಾರ ರೆಡಿ ಮಾಡ್ಕೊಂಡಿದ್ವಲ್ಲ, ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ ಹಾಕಿ ಆಡಿಸಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಮಟನ್ ಸುಂಡಿದ ಮೇಲೆ ಚೆನ್ನಾಗಿ ಆ ಖಾರನೂ ಹಾಕಿ ಖಾರದ ಪುಡಿದು ಘಾಟ್ ಹೋಗೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಕುದಿಸಿದ ಮೇಲೆ ವಿಷಲ್ ಮುಚ್ಚಿ 2 ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಮಟನ್ ಅಷ್ಟು ಗಟ್ಟಿ ಇರಲಿಲ್ಲ, ಎರಡಿಲ್ಲ ಅಂದರೆ 3 ವಿಷಲ್ ಹೊಡ್ಸಿದ್ರೆ ಆಯಿತು. ಅದು ಚೆನ್ನಾಗಿ ಬೆಂದಿರುತ್ತೆ. ಬೆಂದ ಮೇಲೆ ಮತ್ತೆ ಸ್ವಲ್ಪ ಕುದಿಯೋಕ್ಕಿಟ್ಟು ಕಾಯಿ ಖಾರ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಮಟನ್ ಸಾಂಬಾರು ರೆಡಿ ಆಯಿತು. ನೋಡಿ, ಗೌಡ್ರ ಮನೆ ಸ್ಟೈಲ್ ಸಿಂಪಲಾಗಿ ಮನೇಲಿ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ಮುದ್ದೆ ಜೊತೆ ಮಟನ್ ಸಾಂಬಾರು ನಮ್ಮ ಅಜ್ಜಿ ಮಾಡಿರೋದು ಮನೇಲಿ. ಅವರಂತೂ ಸಾಂಬಾರುಗಳು ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಚಾನಲಲ್ಲಿ ಅಜ್ಜಿ ರೆಸಿಪಿ ಅಂತಲೇ ಮೆನ್ಷನ್ ಮಾಡಿ ಹಾಕಿರ್ತೀನಿ. ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.